Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕಾನಿಪ Ballari ಜಿಲ್ಲಾ ಘಟಕದ ವತಿಯಿಂದ ನಗರದ RYMC college ಮೈದಾನದಲ್ಲಿ ಈ ತಿಂಗಳ 27ರಂದು ಕ್ರಿಕೆಟ್ ಪಂದ್ಯಾವಳಿ ನಡೆಯಲಿದೆ. ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ 4 ಟೀಮ್ಗಳು ಭಾಗವಹಿಸುತ್ತಿದ್ದಾವೆ. ಅದರಲ್ಲಿ ಗೆದ್ದವರಿಗೆ ಸೂಕ್ತ ಬಹುಮಾನ ನೀಡಲಾಗುವುದು. ಈ ಕ್ರಿಕೆಟ್ ಉದ್ಘಾಟನೆಗೆ ನಮ್ಮ ಜಿಲ್ಲೆ SP ಅವರು ಮತ್ತು ನಗರ ಶಾಸಕರು, ಗ್ರಾಮೀಣ ಶಾಸಕರು, ಆಮೇಲೆ MLC YM Satish sir ಅವರು ಬರಲಿದ್ದಾರೆ. ಅವರನ್ನು ನಾವು ಅಧಿಕೃತವಾಗಿ ಆಹ್ವಾನ ಕೊಟ್ಟು ಕರೆಯುವಂಥ ವಿಷಯ ಇದೆ. ಇಷ್ಟು ನಡೀತಾ ಇದೆ ಕಾನಿಪದಿಂದ.
ಮುಂದಿನ ತಿಂಗಳು ನಡೆಯುವಂಥ ಪತ್ರಿಕಾ ದಿನಾಚರಣೆ ಅಂಗವಾಗಿ Ballari ಬಳ್ಳಾರಿಯಲ್ಲಿ RYMC engineering college cricket ಮೈದಾನದಲ್ಲಿ Ballari ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಒಂದು Ballari media cup 2025 ಅಂತೇಳಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪಂದ್ಯಾವಳಿಯಲ್ಲಿ 4 ತಂಡಗಳಿದ್ದಾವೆ. ಒಂದು Ballari ಲಯನ್ಸ್, ಇನ್ನೊಂದು Ballari ಟೈಗರ್ಸ್, ಆಮೇಲೆ Ballari ಬುಲ್ಸ್, ಆಮೇಲೆ ಇನ್ನೊಂದು ಸಿರುಗುಪ್ಪ ತಂಡ. ಒಟ್ಟು 4 ತಂಡಗಳು 7 ಮ್ಯಾಚ್ಗಳನ್ನ ಆಡ್ತಾರೆ ಫೈನಲ್ ಸೇರಿ. ಒಂದು ಆಟದಲ್ಲಿ 6 ಓವರ್ಗಳಿರುತ್ತೆ. ಈ ರೀತಿಯಾಗಿ ಒಂದು ಎಲ್ಲರೂ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರೆಲ್ಲರೂ ಸೇರಿ ಒಂದೆಡೆ ಸೇರಿ ಆಡುವಂಥ ಆಟ. ಈ ಒಂದು ಉದ್ಘಾಟನೆಗೆ ನಾವು ಅನೇಕ ಗಣ್ಯರನ್ನ ಆಹ್ವಾನಿಸ್ತಾ ಇದ್ದೇವೆ. ಜನಪ್ರತಿನಿಧಿಗಳ, ಅಧಿಕಾರಿಗಳನ್ನ ಎಲ್ಲ ಆಹ್ವಾನಿಸಲು ಈಗ ಎಲ್ಲ ನಾವು ಉಪಸಮಿತಿಗಳು ಮಾಡಿದ್ದೀವಿ. ಮಾಡಿಕೊಂಡು 27ನೇ ತಾರೀಕು ಬೆಳಿಗ್ಗೆ 8 ಗಂಟೆಯಿಂದ ಸ್ಪೋರ್ಟ್ಸ್ ಕ್ರಿಕೆಟ್ ಆಟ ಆರಂಭಗೊಂಡು ಸಂಜೆವರೆಗೆ ನಡೀತದೆ. ನಗರದ ಪ್ರೇಕ್ಷಕರು ಸಹ ಬಂದು ಇದನ್ನು ವೀಕ್ಷಿಸಬೇಕಂತೇಳಿ ನಾನು ವಿನಂತಿಸಿ ಮಾಡ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.